ಸರ್ಕಾರ ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಿದೆ.
ವಾಲ್ಮೀಕಿದು ದುರುಪಯೋಗ ಆಗಿದೆ, SC amount ದುರುಪಯೋಗ ಆಗಿದೆ, STದು ದುರುಪಯೋಗ ಆಗಿದೆ. ಇದೆಲ್ಲ ಯಾವುದೇ ಗ್ಯಾರಂಟಿಗಳು ಬಳಸಿ ಗ್ಯಾರಂಟಿ ಯಾರು ಕೇಳಿರಲಿಲ್ಲ.
ಇದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದಲಿತರಿಗೆ ಅನ್ಯಾಯ ಆಗೋಕ್ಕೆ ನಾವು ಯಾವತ್ತೂ ಬಿಡೋದಿಲ್ಲ.
ಇವತ್ತು ದೊಡ್ಡ ಮಟ್ಟ ಪ್ರತಿಭಟನೆ ಅಂದರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. SC ST ಸಮುದಾಯಕ್ಕೆ ಸೇರಿರೋ ದುಡ್ಡನ್ನು ಗ್ಯಾರಂಟಿ ಇದಕ್ಕೆ ತುಂಬ ತುಂಬ ಅಂದರೆ ಒಂದು 3 ಟರ್ಮಿಂದ ಯೂಸ್ ಮಾಡ್ಕೋತಾನೆ ಇದ್ದಾರೆ. 11,000 ಕೋಟಿ, 10,000 ಕೋಟಿ, ಅದು ಒಂದು 30-35 ಸಾವಿರ ಕೋಟಿ ಅನುದಾನಗಳನ್ನು ತಗೊಳ್ತಾನೆ ಇದ್ದಾರೆ. ಆ ಸಮುದಾಯಕ್ಕೆ ಭಾರಿ ಅನ್ಯಾಯ ಆಗ್ತಾ ಇದೆ. ಅದ್ರ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರು ಎಲ್ಲ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ದಾರೆ. ರಾಜ್ಯದಿಂದ ನಾಯಕರೆಲ್ಲ ಬಂದು ಒಂದು ಪ್ರತಿಭಟನೆ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ದೊಡ್ಡ ಮಟ್ಟ ಪ್ರತಿಭಟನೆ ಇದು ಮುಂದೆನೂ ನಡೀತಾನೆ ಇರುತ್ತೆ. ಪ್ರತಿಭಟನೆ ಅವರು ಅದನ್ನು ವಾಪಸ್ಸು ಇದು ಮಾಡೋ ತನಕನೂ ಈ ಪ್ರತಿಭಟನೆ ನಡೀತಾನೆ ಇರುತ್ತೆ. ಸರ್ಕಾರ ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಿದೆ. ಎಲ್ರಿಗೂ ಗೊತ್ತಿರುವ ಹಾಗೆ ಎಲ್ಲ ಜನಪ್ರತಿನಿಧಿಗಳಿಗೂ ಇದು ಗೊತ್ತಿರುವಂಥ ವಿಷಯನೇ. ಆ ಬಜೆಟಲ್ಲೇ ಇದನ್ನು ಮಂಡಿಸ್ತಾ ಇದ್ದಾರೆ ಅವರು. ಆ ಬಜೆಟಲ್ಲಿ ಸಮುದಾಯಕ್ಕೆ ಇರೋ ದುಡ್ಡನ್ನ ಬೇರೆ ಗ್ಯಾರಂಟಿಗಳಿಗೆ ಯೂಸ್ ಮಾಡ್ತಾರೆ. ಅದ್ರ ಪರವಾಗಿ ನಾವು ಹೋರಾಟ ಮಾಡ್ತೇವೆ. ಹೋರಾಟ ಇದು ಕಂಟಿನ್ಯೂ ಇರುತ್ತೆ, ಯಾವತ್ತು ಮುಗಿಯುತ್ತೆ ಅವರು ಅದನ್ನ ಹಿಂಪಡೆಯೋ ತನಕನೂ ಹೋರಾಟ ಮುಂದುವರಿತಾನೆ ಇರುತ್ತೆ. ಬಸವನಗುಡಿಯಿಂದ ಸುಮಾರು ಒಂದು 300-400 ಜನ ಬಂದಿದ್ದರು.
ಸರ್, ಇದರಲ್ಲಿ ಏನಾಗಿದೆ ಅಂದರೆ ನಮ್ಮ SC ST ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಇದ್ದಿದ್ದ ಹಣವೆಲ್ಲ ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳಿಗಂತ ಬಳಸ್ಕೊತಾ ಇದ್ದಾರೆ. ಒಂದು ಕಡೆ ಗ್ಯಾರಂಟಿ ಅಂತ ಬಳಸ್ಕೊಂಡು ಉಳಿದಿರೋರ್ಗೆ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ. ಒಂದು ಕಡೆ ಸಾಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಕಡೆ ಎಲ್ಲ ಬೆಲೆಗಳು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರಿಂದ ಸಿಡಿದೆದ್ದಬೇಕು ಅಂತ ಎಲ್ಲ SC ST ಸಮುದಾಯವರೆಲ್ಲ ಸೇರಿ ಒಟ್ಟಿಗೆ ಈಗ ನಮ್ಮ ರಾಜ್ಯ ನಾಯಕರೆಲ್ಲ ಬಂದಿದ್ದರು, ಮತ್ತು ನಮ್ಮ ಜಿಲ್ಲಾ ನಾಯಕರೆಲ್ಲ ಬಂದಿದ್ರು. ಅವ್ರ ಜೊತೆಯಲ್ಲೆಲ್ಲ ಸೇರಿಕೊಂಡು ಈ ಪ್ರತಿಭಟನೆಯಲ್ಲಿ ಅವ್ರನ್ನೆಲ್ಲ ಇದು ಸೇರಿಸಿ ಒಟ್ಟಿಗೆ ಇದು ಮಾಡಿ ನಮ್ಮ SC ST ಸಮುದಾಯ ಏನಿದೆ ಅವ್ರಿಗೆಲ್ಲ ಒಂದು ಅವೇರ್ನೆಸ್, ಅವ್ರಿಗೆಲ್ಲ ಒಂದು ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದು ರಾಜ್ಯಾದ್ಯಂತ ಎಲ್ಲ ಕಡೆ ನಡೀತಾ ಇದೆ. ಏನು SC ST amount ಮತ್ತು ವಾಲ್ಮೀಕಿ ಇದು ದುರುಪಯೋಗ ಏನಾಗ್ತಾಯಿದೆ, ಅದು ಹಣನ ಅವ್ರವ್ರ ಇದಕ್ಕೆ ಅವರು ಇದರಲ್ಲೇ ಇಡಬೇಕು ಅಂತ ಒಂದು ಎಲ್ಲ ಆಲೋಚನೆ ಮಾಡ್ತಾ ಇದ್ವಿ. ವಾಲ್ಮೀಕಿದು ದುರುಪಯೋಗ ಆಗಿದೆ, SC amount ದುರುಪಯೋಗ ಆಗಿದೆ, STದು ದುರುಪಯೋಗ ಆಗಿದೆ. ಇದೆಲ್ಲ ಯಾವುದೇ ಗ್ಯಾರಂಟಿಗಳು ಬಳಸಿ ಗ್ಯಾರಂಟಿ ಯಾರು ಕೇಳಿರಲಿಲ್ಲ. ಇವರು ಅಧಿಕಾರಕ್ಕೆ ಬರಬೇಕಂತ ಗ್ಯಾರಂಟಿಗಳನ್ನೆಲ್ಲ ಕೊಟ್ಟು ರಾಜ್ಯನ ಬರ್ಬಾದ್ ಮಾಡಿಬಿಟ್ಟು ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ನಡೀತಾ ಇಲ್ಲ. ಎಲ್ಲ ಬೆಲೆಗಳು ಜಾಸ್ತಿ ಮಾಡಿ ದಿವಾಳಿ ಎದ್ದು ಹೋಗ್ತಾ ಇದೆ. ಜನ ತುಂಬ ಬೇಸತ್ತೋಗ್ಬಿಟ್ಟಿದ್ದಾರೆ, ಎಲ್ಲ ಜನಾಂಗದವರು ಬೇಸತ್ತೋಗಿದ್ದಾರೆ. ಎಲ್ಲ ಕಡೆ ನೋಡಿ, ಎಲ್ಲ ಒಂದೊಂದೊಂದೊಂದು ಕಡೆ ಎಲ್ಲ ಇದು ಸ್ಟ್ರೈಕ್ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಇದನ್ನು ಜನಗಳಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಶಸ್ವಿಯಾಗಿ ನಡೆದಿದೆ. ನಮ್ಮ BTM 300-300 ಜನ ಬಂದಿದೆ ಸರ್.
ಈ ಪ್ರತಿಭಟನೆ ಇನ್ನೂ ಎಷ್ಟು ದಿವಸ ಇರುತ್ತೆ ಸರ್?
ಪ್ರತಿಭಟನೆ ಇವರು ದುರಾಡಳಿತ ಯಾವತ್ತಿರುತ್ತೋ ಅಲ್ಲವರೆಗೂ ಇದ್ದೇ ಇರುತ್ತೆ ಸರ್. ತೊಲಗೋವರೆಗೂ ಕಾಂಗ್ರೆಸ್ ಜನಕ್ಕೆ ಬೇಸತ್ತ. ಇದು ಪಕ್ಷಾತೀತವಾಗಿ ಹೇಳ್ತಾ ಇದೀವಿ ಸರ್. ಇದು ನಮ್ದು ಯಾವುದೇ ಪಕ್ಷ ಅಂತ ಅಲ್ಲ. ಜನಗಳು ಇಷ್ಟು ವರ್ಷದಲ್ಲಿ ಯಾವುದೇ ಸರ್ಕಾರದಲ್ಲಿ ಇಷ್ಟೊಂದು ಅನ್ಯಾಯ ಆಗಿರಲಿಲ್ಲ, ಇಷ್ಟು ಅನ್ಯಾಯ ಮಾಡ್ತಾರೆ. ಈ ಅನ್ಯಾಯ ಎಲ್ಲೂ ನಡೀತಾರೆ, ಇಡೀ ನಮ್ಮ ದೇಶದಲ್ಲಿ ಎಲ್ಲೂ ನಡೀತಾ ಇಲ್ಲ. ಆ ಥರ ನಮ್ಮ ಕರ್ನಾಟಕ ಎಷ್ಟು ಮುಂದೋಗಿದೆ, ಹಿಂದಕ್ಕೆ ಒಂದು 10-15 ವರ್ಷ ಹಿಂದಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು. ಆ ಒಂದು ದೃಷ್ಟಿಯಿಂದ ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಮುಂದೆ ಅಭಿವೃದ್ಧಿ ಕಡೆ ಹೋಗಲಿ ಅಂತ ನಮ್ಮ ಪ್ರಾರ್ಥನೆ ಸರ್.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ದಲಿತರ ಓಟನ್ನು ಪಡ್ಕೊಂಡು ಸರ್ಕಾರವನ್ನು ನಡೆಸಿ ದಲಿತರ ಹಣವನ್ನು ಎರಡು ಬಜೆಟಲ್ಲೂ 14,000 ಕೋಟಿ 14,000 ಕೋಟಿ ಮೀಸಲಿಟ್ಟು ಅದನ್ನು ಗ್ಯಾರಂಟಿಗೆ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಇದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಈಗ ಬರ್ತಕ್ಕಂಥ ಈ ಬಜೆಟಲ್ಲಿ ಕೂಡ 14,000 ಕೋಟಿ ಬಜೆಟನ್ನು ಅವರು ದಲಿತರ ಹಾಗೆ ಮೀಸಲಾಗಿಟ್ಟು ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ಭಾಳ ಈ ರಾಜ್ಯದ ದಲಿತರಿಗೆ ಮಾಡ್ತಕ್ಕಂಥ ಘೋರ ಅನ್ಯಾಯ ಅನ್ನೋದನ್ನು ನಾವಿವತ್ತು ಎಲ್ಲ ನಮ್ಮ BJP ನಾಯಕರ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ಉಗ್ರ ಹೋರಾಟವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಈ ಹೋರಾಟವನ್ನು ನಾವು ಮಾಡ್ತಾ ಈ ಸರ್ಕಾರವನ್ನು ಇಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ದಲಿತರಿಗೆ ಅನ್ಯಾಯ ಆಗೋಕ್ಕೆ ನಾವು ಯಾವತ್ತೂ ಬಿಡೋದಿಲ್ಲ. ನಮ್ಮ ಈ ಸರ್ಕಾರವನ್ನು ಕಿತ್ತೊಗೆಯವರೆಗೂ, ದಲಿತರಿಗೆ ಅನ್ಯಾಯವನ್ನು ತಡೆಗಟ್ಟೋವರೆಗೂ ನಾವು ಈ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.